ಜಯಚಂದ್ರನ್ ಬದಲು ನೀವೇ ಮೂವ್ ಮಾಡ್ಬೇಕಿತ್ತು ಇದನ್ನ.
ಯಾವುದು ಸರ್?
ನೀವು ರಾಜ್ಯಪಾಲರ ಭಾಷಣ ನೀವೇ ಮೂವ್ ಮಾಡ್ಬೇಕಿತ್ತು, ನೀವ್ ಯಾಕೆ ಮೂವ್ ಮಾಡ್ಲಿಲ್ಲ?
ಯಾವ್ದಕ್ಕೆ?
ರಾಜ್ಯಪಾಲ ಜಯಚಂದ್ರ ಬದಲು ನೀವೇ ಮಾತಾಡ್ಬೇಕಿತ್ತು. ನೀವು ನಾವು ಮಾತಾಡ್ಬೇಕಾದ್ರೆ ಅಡ್ಡಿ ಬರಬೇಡಿ.
ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ ಸರ್. ಹಾಗಲ್ಲ, ನೀವೇನಾದ್ರೂ ಮಾತಾಡ್ಬೋದಾ?
ನೀವು ಮಿನಿಸ್ಟರ್ ಮಾತಾಡಬೇಡಿ, ಆಮೇಲೆ ಉತ್ತರ ಕೊಡ್ಬೇಕಾದ್ರೆ ಕೊಡಿ.
ಇಲ್ಲ, ನೀವೇನಾದ್ರೂ ಮಾತಾಡ್ಬೋದಾ?
ನೀವು ಮಾತಾಡ್ಬೇಕಾದ್ರೆ ನಾವೆಲ್ಲ ಶಬ್ದ ಮಾತಾಡಿದೀವಿ.
ಅಡ್ಡಿ ಬರ್ತಾ ಇಲ್ಲ ಸರ್.
ಏನೇನೋ ಮಾತಾಡಿದ್ರೆ ಪದೇ ಪದೇ ಎದ್ದು ಮಾತಾಡಬಾರ್ದು.
ಏನೇನೋ ಮಾತಾಡ್ತಾ ಇದ್ದಾರೆ.
ರಾಜ್ಯಪಾಲರ ಕಡೆ ಎಲ್ಲ
ಇಲ್ಲ ಇಲ್ಲ, ನೀವು ಮಂತ್ರಿಗಳು ಹೇಳಿಲ್ಲ, ಯಾವುದೇ ಕಾರಣಕ್ಕೂ ಆ ಥರ ಹೇಳಿಲ್ಲ.
ಯಾವ ರೀತಿಯಾದಂತಹ ಗೊಂದಲಗಳಲ್ಲಿ ಸಿಕ್ಕಿಕೊಂಡು
ಆಯ್ತು, ತಪ್ಪು ದಾರಿ ಹೇಳಿದ್ದಾರೆ.
ಯೋಜನೆ 5 ಕೆಜಿ ಅಕ್ಕಿಯನ್ನು ಕೊಡ್ತವೆ, ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ಲಿಲ್ಲ, ಅದಕ್ಕೆ 170 ರೂಪಾಯಿಯನ್ನ ಪ್ರತಿ ತಿಂಗಳು ಹಾಕ್ತೀವಿ, ಹಿಂಗೆಲ್ಲ ಹೇಳ್ತಾ ಬಂದಿದ್ರು. ಗೃಹಲಕ್ಷ್ಮಿ ಯೋಜನೆ 4 ತಿಂಗಳಿಂದ ಅಕೌಂಟಿಗೆ ಹೋಗಿಲ್ಲ ಅಂತ ಹೇಳಿ ರಾಜ್ಯದ ಮುಖ್ಯಮಂತ್ರಿ ಗೊತ್ತಿಲ್ಲ ಅಂತಂದ್ರೆ ಹೆಂಗ್ ಈ ಸರ್ಕಾರ ನಡೀತಾ ಇದೆ?
ಯಾವ್ದೋ ಭಾಷಣ ಮಾಡ್ತೀರಿ.
ಈ ಗ್ಯಾರಂಟಿ ಯೋಜನೆ ಹೆಂಗ್ ನಡೀತಾ ಇದೆ?
ಹೇಳಿ.
ಮಾನ್ಯ ಅಧ್ಯಕ್ಷೆ, ಬಡವ ಹಸ್ದಾಗ ದುಡ್ಡು ಕೊಡ್ಬೇಕು, ಅವನಿಗೆ ಹೊಟ್ಟೆ ಹಸ್ದಾಗ ದುಡ್ಡು ಕೊಡ್ಬೇಕು. ನಿಮ್ ಸರ್ಕಾರ ತಿಥಿ ಆದ ನಂತರ ಅಕೌಂಟಿಗೆ ದುಡ್ಡು ಹಾಕಿ ಪ್ರಾರಂಭ ಆಗಿದೆ.
ಇಲ್ಲ ಸರ್, ನೀನು ಹಕ್ಕಿ ಅಲ್ವಾ ಬಂದಿದ್ಯಾ ಸರ್?
ಸರ್, ಒಂದ್ ನಿಮಿಷ, ನಾನು ಅಕ್ಕಿ ಬಗ್ಗೆ ಮಾತಾಡ್ಲಿಲ್ಲ.
ಗ್ಯಾರಂಟಿ
ಅಕ್ಕಿ ಬಗ್ಗೆ
ಕೊಡ್ತೀವಿ.
ದಯವಿಟ್ಟು ಕೂತ್ಕೊಳ್ಳಿ. ಆಡಳಿತ ಪಕ್ಷದ ಶಾಸಕರಿಗೂ ಅನುದಾನದ ವಿಷಯಗಳು ಬಂದಾಗ ಹಿಂಗಾಗಿದೆ. ನಮ್ಮ ಶಾಸಕರಿಗೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅನುದಾನಗಳಿಲ್ಲ ಅನ್ನೋದನ್ನ ನಾವು ಕೊರಗ್ತಾ ಇದೀವಿ ಅನ್ನೋದು ನಮಗೆ ಗೊತ್ತಿದೆ.
ಮಂತ್ರಿಗಳು ಹೇಳಿಲ್ಲ, ಯಾವುದೇ ಕಾರಣಕ್ಕೂ ಆ ಥರ ಹೇಳಿಲ್ಲ.
ಯಾವ ಗೊಂದಲಗಳಲ್ಲಿ ಸಿಕ್ಕಿಕೊಂಡು
ಆಯ್ತು, ತಪ್ಪು ದಾರಿ ಹೇಳಿದ್ದಾರೆ. ಅವ್ರು ಹೇಳುದು
ಆಯ್ತವ್ರೆ, ಅವ್ರು ಬಂದಿದ್ದಾರೆ ಅಂತ ನೋಡಿ
ತಿಂಗ್ ತಿಂಗಳು ನೀವು ನಿರೀಕ್ಷೆ ಮಾಡಿ
ಯೋಜನೆಗಳನ್ನ ಯಾವ ರೀತಿ
ಮಾತಾಡ್ತಿದ್ದಾರೆ.
ನೀವು ತಪ್ಪನ್ನೇ
ವ್ಯತ್ಯಾಸ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಇದಕ್ಕಿಂತ ಹೆಚ್ಚು ಇಲ್ಲ.
ರಂಗನಾಥ್ ಅವರ ಬಸಂತಪ್ಪ
ಅನ್ನಭಾಗ್ಯ ಯೋಜನೆ ಅಡಿನಲ್ಲೂ ಕೂಡ ಹೀಗೆ ಹೇಳಿದ್ದು, ನಾವು 5 ಕೆಜಿ ಅಕ್ಕಿಯನ್ನು ಕೊಡ್ತೇವೆ, ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ಲಿಲ್ಲ, ಅದಕ್ಕೆ 170 ರೂಪಾಯಿಯನ್ನ ಪ್ರತಿ ತಿಂಗಳು ಹಾಕ್ತೀವಿ, ಹಿಂಗೆಲ್ಲ ಹೇಳ್ತಾ ಬಂದಿದ್ರು. ಯಾಕೆ ಬಂದಿದ್ರು? ಎಲ್ಲ ಹಾಕಿದಿರಿ, ಎಲ್ಲ ಹಾಕಿದ್ರಿ? ಹೌದು, ನಿಜಾನೆ. ಎಲ್ಲ ಹಾಕಿದ್ರಿ? 170 ರೂಪಾಯಿಯನ್ನ ಪ್ರತಿ ತಿಂಗಳು ಎಲ್ಲ ಹಾಕಿದಿರಿ?
ಹಾಕಿದೀವಲ್ಲ, ಪ್ರತಿ ತಿಂಗಳು ದುಡ್ಡೆಲ್ಲ ಕೊಡ್ತಾ
ಎಷ್ಟು ತಿಂಗಳಿಂದ ಬಾಕಿ ಇದೆ?
ನೀವ್ಯಾಕೆ ನೀವು ಮಾತಾಡಿ.
ಎಷ್ಟು ತಿಂಗಳಿಂದ ಬಾಕಿ ಇದೆ? ಅದಕ್ಕೆ ಮಾನ್ಯ ಅಧ್ಯಕ್ಷರೇ,
ಅಕ್ಕಿ ಕೇಳಿರೋದಕ್ಕೆ ಕೇಂದ್ರ ಸರ್ಕಾರನ ಕೊಡಬೇಕು.
ನೀವು ಹೋಗ್ಬೇಡಿ, ಕೂತ್ಕೊಳ್ಳಿ ನೀವು, ಕೂತ್ಕೊಳ್ಳಿ ಸರ್.
ಈಗ 10 ಕೆಜಿ ಕೊಡ್ತಾ ಇದ್ದೀವಲ್ರಿ,
ನೀವು ಬಹಳ ವಿಚಿತ್ರ ಅಂದ್ರೆ ಮಾನ್ಯ ಅಧ್ಯಕ್ಷರೇ, ಇವರ ಸರ್ಕಾರದ ಕಾರ್ಯವೈಖರಿ ಹೆಂಗಾಗಿದೆ ಅಂತ ಕೇಳಿದ್ರೆ, ಗೃಹಲಕ್ಷ್ಮಿ ಯೋಜನೆ ಹಾಕ್ಲಿಕ್ಕೆ ನನಗೆ ಹುಷಾರಿಲ್ಲ ಅಂತ ಮಂತ್ರಿ ಹೇಳಿದಾಗ ಮುಖ್ಯಮಂತ್ರಿಗಳು ಸ್ವತಃ ಹೇಳ್ತಾರೆ, ಏನು ಹೌದಾ, ಹಾಕ್ಲೇ ಇಲ್ವಾ, ನನ್ ಗಮನಕ್ಕೆ ಅದು ಬಂದಿಲ್ಲ ಅಂತ.
ಅವನು ಕೊಡ್ಲಿಲ್ಲ ಅಂತ ಬಿಡ್ಲಿಲ್ಲ, 10 ಕೆಜಿ ಕೊಡ್ತಾ ಇದೀವಲ್ಲ ಈಗ. ಹೇಳಿದ್ರ ಮಂತ್ರಿ ಹುಷಾರಿಲ್ಲ ಅದಕ್ಕೆ ಕೊಡ್ತಿಲ್ಲ ಅಂತ ಹೇಳಿದ್ರೇನ್ರಿ?
ಗೃಹಲಕ್ಷ್ಮಿ ಯೋಜನೆ 4 ತಿಂಗಳಿಂದ ಅಕೌಂಟಿಗೆ ಹೋಗಿಲ್ಲ ಅಂತ ಹೇಳಿ ರಾಜ್ಯದ ಮುಖ್ಯಮಂತ್ರಿ ಗೊತ್ತಿಲ್ಲ ಅಂತಂದ್ರೆ ಹೆಂಗ್ ಈ ಸರ್ಕಾರ ನಡೀತಾ ಇದೆ?
ಯಾವ್ದೋ ಭಾಷಣ ಮಾಡ್ತೀರಿ.
ಈ ಗ್ಯಾರಂಟಿ ಯೋಜನೆ ಹೆಂಗ್ ನಡೀತಾ ಇದೆ?
ಹೇಳಿ.
ಪ್ರತಿ ತಿಂಗಳು ಒಂದು ಮನೆಯ ಹೆಣ್ಣು ಮಗಳಿಗೆ 2000 ರೂಪಾಯಿ ಕೊಡ್ತಿದೀವಿ ಅಂತ ಏನೋ ಬದ್ಧತೆಯಲ್ಲಿ ಹೇಳಿದ್ರಿ. ಈಗ ನನಗೆ ಅನ್ನಿಸ್ತಾ ಇದೆ, ಗೃಹಲಕ್ಷ್ಮಿ ಯೋಜನೆ ಇದು ಚುನಾವಣಾ ಲಕ್ಷ್ಮಿ ಆಗಿದೆ. MP election ಆಗಬೇಕಾದ್ರೆ 2 ದಿನ ಮುಂಚೆ ನೀವು ಅಕೌಂಟಿಗೆ ಹಾಕಿದ್ರಿ, 3-4 ತಿಂಗಳು. ಬೈ ಎಲೆಕ್ಷನ್ ಹಿಂದಿನ ದಿನ 3 ತಿಂಗಳು ಹಾಕಿದ್ರಿ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಆ ಗೃಹಲಕ್ಷ್ಮಿಯನ್ನ ಚುನಾವಣಾ ಲಕ್ಷ್ಮಿಯನ್ನಾಗಿ ನೀವು ಬಳಕೆ ಮಾಡ್ಕೊಳ್ತಾ ಇದ್ದೀರಿ. ಹೀಗಾಗಿ ಗ್ಯಾರಂಟಿ ಯೋಜನೆ ಕಾಲ ಕಾಲಕ್ಕೆ ತೆಗಿಬೇಕು.
ಪ್ರತಿ ತಿಂಗಳು ಗ್ಯಾರಂಟಿ ಯೋಜನೆ ಸಿಗಬೇಕು. ಅದು ಬಿಟ್ಟು ನಿಮಗೆ ಖುಷಿ ಬಂದಾಗ ಕೊಟ್ರೆ ಅದಕ್ಕೆ ಯೋಜನೆ ಅಂತ ಅನ್ಸೋದಿಲ್ಲ. ಯಾವಾಗ ಮುಖ್ಯಮಂತ್ರಿಗಳು ಯಾವಾಗ ಹೇಳ್ತಾರೆ, ಬಡವನ ಕಷ್ಟ ಆಗುತ್ತಾ ನಿಮಗೆ, ಬಡವನ ಹಸಿವು ಗೊತ್ತಾ ನಿಮಗೆ ಅಂತ ಕೇಳ್ತಾರೆ. ಮಾನ್ಯ ಅಧ್ಯಕ್ಷೆ, ಬಡವ ಹಸಿದಾಗ ದುಡ್ಡು ಕೊಡ್ಬೇಕು, ಅವನಿಗೆ ಹೊಟ್ಟೆ ಹಸಿದಾಗ ದುಡ್ಡು ಕೊಡ್ಬೇಕು. ನಿಮ್ ಸರ್ಕಾರ ತಿಥಿ ಆದ ನಂತರ ಅಕೌಂಟಿಗೆ ದುಡ್ಡು ಹಾಕಿ ಪ್ರಾರಂಭ ಆಗಿದೆ.
ನಾವು ಅದನ್ನ ಕೊಡ್ತಾ ಇದೀವಿ, ನೀವು ಅದ್ರ ಬಗ್ಗೆ ಆಲೋಚನೆ ಮಾಡ್ಲಿಲ್ಲ.
ಹಸಿದಾಗ ಹೊಟ್ಟೆ ಹಸಿದಾಗ ದುಡ್ಡು ಕೊಡ್ತಾ ಇಲ್ಲ.
ನಿಮ್ಮ ಆಡಳಿತದಲ್ಲಿ ಅದ್ರ ಬಗ್ಗೆ ಆಲೋಚನೆ ಮಾಡ್ಲಿಲ್ಲ.
ಪ್ರತಿ ತಿಂಗಳು 5 ತಿಂಗಳು 5ನೇ ತಾರೀಕು 10ನೇ ತಾರೀಕಿಗೂ ಗ್ಯಾರಂಟಿ ಯೋಜನೆಗಳು ತಲುಪಬೇಕಾಗಿತ್ತು.
ಬಡವರ ಬಗ್ಗೆ ಮಾತಾಡ್ತಕ್ಕಂಥ ಹಕ್ಕೇ ಇಲ್ಲ ನಿಮ್ಗೆ.
ಅದನ್ನ ತಲುಪೋದ್ರಲ್ಲಿ ನಿಮ್ಮ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತೇಳಿ ನನಗೆ ಅನ್ನಿಸ್ತಾ ಇದೆ.
ನೀವು ಇವತ್ತು ಯೋಜನೆ ಕೊಟ್ಟಿರ್ತಕ್ಕಂಥದ್ದನ್ನ ಟೀಕೆ ಮಾಡ್ಬೇಕಾದ್ರೆ ನಿಮ್ಮ ಬದ್ಧತೆ ಏನಿತ್ತು ಅನ್ನೋದನ್ನ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಸುನೀಲ್ ಸರ್ ಒಂದ್ ನಿಮಿಷ.
ಮಾನ್ಯ ಅಧ್ಯಕ್ಷರೇ, ನಾನು ಈಲ್ಡಾಗಿಲ್ಲ ಸರ್, ಈಲ್ಡಾಗಿಲ್ಲ.
ಇಲ್ಲ ಇಲ್ಲ, ಕೌಂಟರ್ ಅಲ್ಲ, ಕೌಂಟರ್ ಒಂದಿಲ್ಲ.
ನೀವು ಆಮೇಲೆ ಉತ್ತರ ಕೊಡಿ ಸುಮ್ಮನೆ. ನಾನ್ ನೋಡಿ, ನಾವು ನಮ್ ಕಡೆಯಿಂದ ಈಗ ಪ್ರಾರಂಭ ಮಾಡಿದೀವಿ.
ಇಲ್ಲ ಸರ್, ಇವರು ಕೇಳಿದ್ರು ಹಕ್ಕಂತ ಇದೆ. ಈಗ ಅವರು ಗ್ಯಾರಂಟಿ ಅಂದ್ರೆ ಹಕ್ಕು ಅಂತ ಹೇಳಿದ್ರು ಒಪ್ತೀವಿ, ವಿಳಂಬ ಆಗಿದೆ ಒಪ್ತೀವಿ.
ಪ್ರಿಯಾಂಕ ಖರ್ಗೆ ನಿಮಗೆ ಶೋಭೆ ತರಲ್ಲ ಇದೆ, ಪದೇ ಪದೇ
ಈಗ ಉದ್ಯೋಗ ಖಾತೆಯನ್ನು ಹಕ್ಕೇ ಅಲ್ವಾ? ಕರೆಕ್ಟ್ ಆಗಿ ಬರ್ತಾ ಇದೆಯಾ?
ಆಯ್ತು, ನೀವು ಮಾತಾಡ್ಬೇಕಾದ್ರೆ ಹೇಳಿದ ನೀವು ಮಾತಾಡ್ಬೇಕಾದ್ರೆ ಹೇಳಿ ಸರ್.
ಕೇಂದ್ರ ಸರ್ಕಾರದಿಂದ 5-6 ತಿಂಗಳಿಂದ ಉದ್ಯೋಗ ಖಾತ್ರಿ ಮೆಟೀರಿಯಲ್ ಪೇಮೆಂಟ್ ಬಂದಿಲ್ಲ,
ದೊಡ್ಡ
ಇಲ್ಲ, ದಯವಿಟ್ಟು ನೀವು ನಡೆಸಿದ್ರೆ ನಾವು
ದುಡ್ಡು ಬಂದ್ರೆ
ಅಲ್ಲ, ನೀವು ಮಾತಾಡ್ಬೇಕಾದ್ರೆ ನೀವು ಆಮೇಲೆ ಮಾತಾಡಿ ಸರ್.
ನಡೆಸಿದ್ದೀವಿ. ಉದ್ಯೋಗ ಖಾತ್ರಿನಲ್ಲಿ that is an act ಅಲ್ವಾ?
ಹೌದು, ಟೀಕೆಗಳನ್ನ ಕೇಳುವ ತಾಳ್ಮೆ ಇರ್ಬೇಕು ಸರ್ಕಾರಕ್ಕೆ.
ಅದು ಬಂದಿದ್ಯಾ ಸರ್? ಅದೇನ್ ಸಂಬಳನ ಸರ್?
ಅಧ್ಯಕ್ಷರೇ, ಟೀಕೆಗಳನ್ನ ಕೇಳುವಂತ ತಾಳ್ಮೆ ಸರ್ಕಾರಕ್ಕೆ ಇರ್ಬೇಕು.
ಆಗಲ್ಲ ಸರ್, ನಾವು ಹೇಳಿದೀವಲ್ಲ ಸರ್, 3 ತಿಂಗಳಿಗೆ ಬಂದಿಲ್ಲ ಅಂತ ಒಪ್ಕೊಂಡಿದೀವಿ, ಕೊಡ್ತೀವಿ ಅಂತ ಹೇಳಿದೀವಿ.
ಪ್ರಾರಂಭ ಮಾಡಿ ಇನ್ನೂ 2 ನಿಮಿಷ ಆಗಿಲ್ಲ, ಎಲ್ಲ ರೆಡಿ ಅಂತ ಖರ್ಗೆ ಅವರೇ, ಜವಾಬ್ದಾರಿ ಸಚಿವರು ಟೀಕೆಗಳನ್ನ ಕೇಳುವಂತ
ಈಗ ನೀವು ಹಕ್ಕು ಬಗ್ಗೆ ಮಾತಾಡ್ತೀವಿ,
ನೀವು ಉತ್ತರ ಕೊಡ್ತಾ
ಟೀಕೆ
ಉದ್ಯೋಗ ಖಾತ್ರಿನೂ ಹಕ್ಕೇ ಅಲ್ವಾ?
ಸರ್, ಸರ್ ಒಂದ್ ನಿಮಿಷ, ನಾನು ಹಕ್ಕಿನ ಬಗ್ಗೆ ಮಾತಾಡ್ಲಿಲ್ಲ.
ಬಂದಿದ್ಯಾ ಸರ್?
ತಾಳ್ಮೆ ಇರ್ಬೇಕು ನಿಮಗೆ.
ಗ್ಯಾರಂಟಿ ಕೊಡ್ತೀವಿ, ಕೊಟ್ಟೆ
ದಯವಿಟ್ಟು ಕೂತ್ಕೊಳ್ಳಿ.
ಕೂತ್ಕೊಂಡ್ರೆ ಸಚಿವರಿದ್ದೀರಿ.
ಒಂದು 20 ತಿಂಗಳಲ್ಲಿ 3 ತಿಂಗಳು ಆಗಿಲ್ಲ.
ಈ ಸಚಿವರಿಗೆ ಬುದ್ಧಿ ಹೇಳಿ ಸರ್.
ಆದ್ರೆ ಖಾತ್ರಿ
ನೀವು
ಸರ್ಕಾರ ಗೊತ್ತಿದೆ ತಮಗೆ.
ಸರ್ಕಾರ ನಡೆಸುವವರಿಗೆ ಟೀಕೆಗಳನ್ನು ಕೇಳುವಂತ ತಾಳ್ಮೆ ಇರಬೇಕು.
ಎಸ್ sir,
ಸರ್ ಕುತ್ಕೊಳ್ಳಿ sir, please please.
ಪದೇ ಪದೇ ಹೇಳ್ಬಾರ್ದು. ಒಬ್ಬ ದೊಡ್ಡ ನಾಯಕನ ಮಗನೇ, ದೊಡ್ಡ ನಾಯಕನ ಮಗನೇ ಪದೇ ಪದೇ ಹೇಳ್ಬಾರ್ದು.
ಓದ್ತೀವಿ. ಅಂದ್ರೆ ಈಗ ಕೇಂದ್ರ ಸರ್ಕಾರದಿಂದ
ನಾವು ಒಬ್ಬ ದೊಡ್ಡ ಮಗ ಪದೇ ಪದೇ ಹೇಳ್ಬಾರ್ದು. ಪದೇ ಪದೇ ಎದ್ದ ಏನ್ರಿ ಹೈಯೆಸ್ಟ್ ಹೇಳೋರು ನೀವ, ಈ ಸದನದೊಳಗೆ ಹೈಯೆಸ್ಟ್ ಅಂತಂದ್ರೆ ನೀವ.
ಅದಕ್ಕೇನಂತಾರೆ? ಇಲ್ಲ, ಪದೇ ಪದೇ ಎದ್ದಿಲ್ಲ ಸರ್. ತಪ್ಪು ಮಾಹಿತಿ ಸುಮ್ಮನೆ ಕೂತ್ಕೋಬೇಕಂದ್ರೆ ನಾವೇನ್ ಮಾಡ್ಬೇಕಾಗುತ್ತೆ ಸರ್? PM Kisan ಯೋಜನೆ ಬಂತ ಸರ್, ಫಸಲ್ ಬಿಮಾ ಯೋಜನೆ ಬಂತ ಸರ್, ಅವೆಲ್ಲಾನು ಕೂಡ ಸರ್ಕಾರ, ಕೇಂದ್ರ ಸರ್ಕಾರದ ಗ್ಯಾರಂಟಿನೇ ಅಲ್ವಾ ಸರ್?
ನೀವು ಒಂದು ಮಾತಾಡುವಾಗ ಹೇಳ್ರಿ, ನೀವು ಮಾತಾಡುವಾಗ ಖರ್ಗೆ ಅವರ ನೀವು ಮಾತಾಡುವಾಗ ಹೇಳ್ರಿ.
I am sorry, ನೀವು ಜಯಚಂದ್ರನ್ ಬದಲು ನೀವೇ ಮೂವ್ ಮಾಡ್ಬೇಕಿತ್ತು ಇದನ್ನ.
ಯಾವುದು ಸರ್?
ನೀವು ರಾಜ್ಯಪಾಲರ ಭಾಷಣ ನೀವೇ ಮೂವ್ ಮಾಡ್ಬೇಕಿತ್ತು, ನೀವ್ ಯಾಕೆ ಮೂವ್ ಮಾಡ್ಲಿಲ್ಲ?
ಯಾವ್ದಕ್ಕೆ?
ರಾಜ್ಯಪಾಲ ಜಯಚಂದ್ರ ಬದಲು ನೀವೇ ಮಾತಾಡ್ಬೇಕಿತ್ತು. ನೀವು ನಾವು ಮಾತಾಡ್ಬೇಕಾದ್ರೆ ಅಡ್ಡಿ ಬರಬೇಡಿ.
ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ ಸರ್. ಹಾಗಲ್ಲ, ನೀವೇನಾದ್ರೂ ಮಾತಾಡ್ಬೋದಾ?
ನೀವು ಮಿನಿಸ್ಟರ್ ಮಾತಾಡ್ಬೇಡಿ, ಆಮೇಲೆ ಉತ್ತರ ಕೊಡ್ಬೇಕಾದ್ರೆ ಕೊಡಿ.
ಇಲ್ಲ, ನೀವೇನಾದ್ರೂ ಮಾತಾಡ್ಬೋದಾ?
ನೀವು ಮಾತಾಡ್ಬೇಕಾದ್ರೆ ನಾವೆಲ್ಲ ಶಬ್ದ ಮಾತಾಡಿದೀವಿ, ಏನೇನೋ ಮಾತಾಡೋ ಸರ್.
ಅಡ್ಡಿ ಬರ್ತಾ ಇಲ್ಲ ಸರ್, ಏನೇನೋ ಮಾತಾಡ್ತಾ ಇದ್ದಾರೆ
ಪದೇ ಪದೇ ಎದ್ದು ಮಾತಾಡಬಾರ್ದು.
ಅಂದ್ರೆ ರಾಜ್ಯಪಾಲರ ಕಡೆ ಎಲ್ಲ ಸುಳ್ಳು ವಿಷಯ ಅನ್ನೋದು ಆರೋಪ
ಇಲ್ಲ ಇಲ್ಲ, ನೀವು ಮತ್ತೆ ಹೇಳಿ ಸರ್ಕಾರದಿಂದ ಫಸಲ್ ಬಿಮಾ ಯೋಜನೆ ಯಾಕೆ ಬಂದಿಲ್ಲ?
ರಾಜ್ಯಪಾಲರ ಕಡೆ ಬರೀ ಸುಳ್ಳು ಅವರ ಒಂದು ಅಸಮಾಧಾನ ಗುರ್ತಾಗೈತೆ.
PM Sanman ಯೋಜನೆ ಯಾಕೆ ಬಂದಿಲ್ಲ?
ಈಗ ಕ್ಲಾರಿಫೈ ಮಾಡೋ ಮುಂದೆ ಒಂದ್ ನಿಮಿಷ ತಡ್ಕೊಳ್ರಿ, ಕೇಳಿದ್ರು ಆಮೇಲೆ ಏನು
ಉದ್ಯೋಗ ಖಾತ್ರಿ ಯಾಕೆ ಬಂದಿಲ್ಲ? ಮಾತಾಡ್ಲಿ, ಹೇಳ್ತಾ ಇರೋದು ಸುನಿಲ್ ಸರ್, ದಯವಿಟ್ಟು ಕೇಳಿ ಮಾಹಿತಿ ಕೊಡ್ಬೇಕು.
ಸರ್ಕಾರದ ಯೋಜನೆಗಳು
ನಿಮ್ಮ
ಕೇಂದ್ರ ಸರ್ಕಾರದ ಯೋಜನೆಗಳು ಲೇಟಾಗಿ ಬರ್ತದವು, ಅದಕ್ಕೇನ್ ಹೇಳ್ತೀರಿ ಅಂತ ಅವ್ರು ಕೇಳಕತ್ತಾರ.
ಕೇಂದ್ರ ಸರ್ಕಾರ ಸಿಲಿಂಡರ್ ದುಡ್ಡು ಕೊಡ್ಲಿಕ್ಕೆ ನಿಮ್ ಸಂಸತ್ ಸದಸ್ಯರಿಗೆ ಪಾರ್ಲಿಮೆಂಟ್ ಅಲ್ಲಿ ಕೇಳಕ್ ಹೇಳ್ರಿ.
ಅದಕ್ಕೆ ಯೋಜನೆಗಳು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾವು, ಸ್ವಲ್ಪ ಅದನ್ನು ಸ್ವಲ್ಪ ರೀತಿಯಲ್ಲಿ ಭಾರಿ ಸೀರಿಯಸ್ ಆಗಿ ಹೇಳೋದ್ರಿಂದ
ಯಾವ್ದನ್ನ ನಿಮ್ಮ ವಿಭಾಗದ ಬಗ್ಗೆ ಇನ್ಯಾವ್ದನ್ನ ಹೇಳ್ತಾರೆ ಸುನಿಲ್
ಒಂದ್ ನಿಮಿಷ
ಏನಿದು, ಎಲ್ಲಾ ಯೋಜನೆಗಳು ಒಂದೇ ಸಲಕ್ಕೆ
ಅಟ್ಯಾಕ್ ಮಾಡ್ತಾ ಇದ್ದಾರೆ ಅವರು.
ಅಧ್ಯಕ್ಷರೇ,
ನಮ್ ಕೈಯಾಗ ದುಡ್ಡಿದ್ರು ನಾವು ಕೊಡಕ್ಕಾಗಲ್ಲ.
ಅವರು ಕಾಮೆಂಟ್ ಮಾಡೋದಕ್ಕೆ ನಮ್ದೇನು ಸಮಸ್ಯೆ ಇಲ್ಲ, ನಾನು ಹೇಳ್ತಾ ಇದ್ದೀನಿ, ಕಾಮೆಂಟ್ ಮಾಡಕ್ ಸಮಸ್ಯೆ ಇಲ್ಲ. ಆ ಸಮಸ್ಯೆ ಅವ್ರು ಮಾತಾಡಿದ್ಮೇಲೆ ಅವರು ಒಂದು ಕಾಮೆಂಟ್, ಅವ್ರು ಒಂದ್ ಏಟ್ ಏನಾನ ಹೊಡೆದ್ರೆ ಅವ್ರು 10 ಏಟ್ ಹೊಡಿಲಿ ಬೇಕಾದ್ರೆ, ಅದಕ್ಕೇನ್ ಎಲ್ಲ ವ್ಯತ್ಯಾಸ ಅಲ್ಲ, ಅಲ್ಲಲ್ಲ, ಅದ್ರಿಗೆ ಎದುರೇಟ್ ಕೊಡ್ಲಿ, ಆ ಶಕ್ತಿ ಐತೆ ಅವ್ರಿಗೆ.
ಅಲ್ಲಲ್ಲ, ಈಗ
ಮಾತಾಡೋ ಡಿಸ್ಟರ್ಬ್ ಮಾಡೋದು ಅಲ್ಲ. ಈಗ ಬಡ್ಜೆಟ್ ಅಲ್ಲ, ಒಂದೇ ನಿಮಿಷ ಅಧ್ಯಕ್ಷ, ಇವಾಗ ಬಡ್ಜೆಟ್ ಮಂಡನೆ ಮಾಡ್ತಾರೆ, ಗ್ಯಾರಂಟಿ ಕೇಂದ್ರ ಸರ್ಕಾರನ ಒಂದ್ 100 ಬೈತಾರೆ, ಪ್ರಿಂಟೇ ಮಾಡ್ಕೊಂಡ್ ಬಂದ್ಬಿಟ್ಟಿರ್ತಾರೆ. ಅದು ಅವರು ಅದರ ಹಕ್ಕು, ಅದನ್ನ ಮಾಡೇ ಮಾಡ್ತಾರೆ ಅವರು. ನಾವು ಮಾತಾಡುವಾಗ ವಿರೋಧ ಪಕ್ಷ ಅವರು ಹಂಗೆ ತಾಳ್ಮೆಯಿಂದ ಕೇಳ್ಬೇಕು. ಅದಾದ್ಮೇಲೆ ನೀವ್ ಹಿಂಗ್ ಹೇಳಿದ್ರಿ, ಇವಾಗ ಹಿಂಗ್ ಹೇಳಿದ್ರಿ, ಅದಕ್ಕೆ ನಮ್ ಕೌಂಟ್ರಿ ಇದು ಅಂತಾನೆ ಹೇಳ್ಬಿಟ್ಟು ನಮ್ಗೆ ಹೇಳ್ಬೇಕು.
ಹೇಳ್ರಿ ಹೇಳ್ರಿ, ಎಸ್,
ನೆನ್ನೆನೂ ಕೂಡ ನಾನು ಮಾತಾಡ್ಬೇಕಾದ್ರೆ ಕಾಮೆಂಟ್ ಮಾಡಿದ್ರು, ನಾನು ಸುಮ್ಮನೆ ಕೂತ್ಕೊಂಡೆ 10 ನಿಮಿಷ, ಆಮೇಲೆ ಹೇಳ್ದೆ ದಾಖಲೆಗಳು ಕೊಟ್ಟು ನಾವು ಹೇಳಿದ್ರಿ. ಅದಕ್ಕೆ ನಾನು ಹೇಳೋದು ತಾಳ್ಮೆಯಿಂದ, ದಯವಿಟ್ಟು ತಾಳ್ಮೆಯಿಂದ ಕೇಳಿ ಅವರು, ಕೇಳಿ ಆಮೇಲೆ ಉತ್ತರ ಬೇಕಾದ್ರೆ ಅವ್ರು ಕೂತ್ ಮೇಲೆ ಬೇಕಾದ್ರೆ ಅವ್ರಿಗೆ ಅವಕಾಶ ಕೊಡಿ.
ಸಮಾಧಾನದಿಂದ ಹೇಳ್ರಿ. ಏನ್ ಎಲ್ಲ ಯೋಜನೆಗಳು ತಾಳ್ಮೆಯಿಂದ ಹೇಳ್ರಿ.
ಯಾಕಂದ್ರೆ ನೆಕ್ಸ್ಟ್ ಮಾತಾಡಕ್ಕೆ ಅವ್ರಿಗೆ ಅವಕಾಶ, ಅವ್ರು ಮಾತಾಡಿದ್ಮೇಲೆ ಅವ್ರು ಮಾತಾಡ್ಲಿ, ಅವಾಗ ಹೇಳಿ ಅವರು ಕಾಮೆಂಟ್ ಮಾಡ್ಲಿ.
ಸರಿ ಸರಿ ಆಯ್ತು,
ನನ್ನ ವಿನಂತಿ, ಪದೇ ಪದೇ ಇದ್ರೆ ನೋಡಿ ಅವರು ಟೈಮ್ ಕೊಟ್ಟಿರ್ತೀರಾ ಒಂದು ಅರ್ಧ ಗಂಟೆ, ಮಾತಾಡಕ್ ಆಗೋದೇ ಇಲ್ಲ. ಅದಕ್ಕೆ ದಯವಿಟ್ಟು ಅವ್ರಿಗೆ ನೀವೊಂದು ಸಂದೇಶ ಕೊಡಿ, ಎರಡೂ ಕಡೆ ಕೊಡಿ ಬೇಕಾದ್ರೆ.
ಸರಿ ಸರಿ ಸರಿ. ಈಗ ಸುನೀಲ್ ಅವರು ಹೇಳ್ರಿ.
ಮಾನ್ಯ ಅಧ್ಯಕ್ಷರೇ, ಗ್ಯಾರಂಟಿ ಯೋಜನೆಗಳು ಸರಿಯಾದ ಸಮಯಕ್ಕೆ ಜನರಿಗೆ ತಲುಪ್ತಾ ಇಲ್ಲ ಅನ್ನುವಂಥದ್ದು ಒಂದು ಆತಂಕ.
ಆಯ್ತು,
ಅದರಲ್ಲಿ ಸರ್ಕಾರದ ಕಾರ್ಯವೈಖರಿಯ, ಆಡಳಿತ ಯಂತ್ರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಆ ಕಾರಣಕ್ಕೆ ತಲುಪ್ತಿಲ್ಲ ಅಂತೇಳಿ ನನಗನ್ಸುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಿಗೆ 4 ತಿಂಗಳಿಂದ 5 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣ ತಲುಪಿಲ್ಲ ಅಂತೇಳಿ ಮುಖ್ಯಮಂತ್ರಿಗಳೇ ಸ್ವತಃ ಪತ್ರಿಕಾ ಹೇಳಿಕೆಗಳನ್ನು ಕೊಟ್ಟಿದ್ದು ನಾವು ನೋಡಿದೀವಿ. ಈ ಕಾರಣದಿಂದ ಈ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಯೋಜನೆ ತಲುಪಿಲ್ಲ, ಹಣಕಾಸಿನ ಹಣಗಳು ಪ್ರತಿ ತಿಂಗಳು ತಲುಪಿಲ್ಲ ಅನ್ನುವಂಥದ್ದನ್ನು ಅವರೇ ಸ್ವತಃ ಒಪ್ಕೊಂಡ ನಂತರ ಆಡಳಿತ ಹೆಂಗ್ ನಡೀತಿದೆ ಅಂತ ನೀವು ಇದನ್ನ ಯೋಚನೆ ಮಾಡಬೇಕು. ಸೊ ಈ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನ, ಅದರಲ್ಲೂ ವಿಶೇಷವಾಗಿ ಗೃಹಲಕ್ಷ್ಮಿ ಯೋಜನೆಯನ್ನ ಚುನಾವಣಾ ಲಕ್ಷ್ಮಿಯನ್ನಾಗಿ ಬಳಸದೆ ನಿಜವಾಗಿ ಆ ಬಡವರ ಕಲ್ಯಾಣ ಅಂತ ನೀವೇನ್ ಅನ್ಕೊಂಡು ಆ ಯೋಜನೆಯನ್ನ ಪ್ರಾರಂಭ ಮಾಡಿದ್ರಿ, ಆ ಪ್ರಕಾರ ಆ ಯೋಜನೆಯನ್ನ ತಲುಪಿಸಿ ಎನ್ನುವಷ್ಟರ ಮಟ್ಟಿಗೆ ಮಾತ್ರ ಒಂದು ಆಗ್ರಹ ಇರೋದು.
ಹೇಳ್ರಿ ಹೇಳ್ರಿ.
ಎರಡನೇದು, ಸರ್ಕಾರದ ಅಭಿವೃದ್ಧಿಯ ಚಟುವಟಿಕೆಗಳು. ನಾನು ಬೆಳಗಾವಿಯ ಅಧಿವೇಶನದಲ್ಲೂ ಕೂಡ ಇದನ್ನು ಬಹಳ ಉಲ್ಲೇಖ ಮಾಡಿದ್ದೆ, ನಾನು ಅದನ್ನು ಪೂರ್ಣ ವಿವರಕ್ಕೆ ಹೋಗೋದಿಲ್ಲ.
ಬಹುಶಃ ಆಡಳಿತ ಪಕ್ಷದ ಶಾಸಕರಿಗೂ ಅನುದಾನದ ವಿಷಯಗಳು ಬಂದಾಗ ಹಿಂಗಾಗಿದೆ. ನಮ್ಮ ಶಾಸಕರಿಗೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅನುದಾನಗಳಿಲ್ಲ ಅನ್ನೋದನ್ನ ನಾವು ಕೊರಗ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಿದೆ. ನಾನು ಈ ಸರ್ಕಾರವನ್ನ ಇಂದಿರಾ ಕ್ಯಾಂಟೀನ್ಗೆ ಹೋಲಿಸ್ತೀನಿ ಮಾನ್ಯ ಅಧ್ಯಕ್ಷರೇ. ಯಾಕೆ ಅಂತ ಕೇಳಿದ್ರೆ, ಇಂದಿರಾ ಕ್ಯಾಂಟೀನಿಗೆ ಇವತ್ತು ಹೋದ್ರೆ ನೀವು, ಆರಂಭದಲ್ಲ, ಇವತ್ತು ಇಂದಿರಾ ಕ್ಯಾಂಟೀನಿಗೆ ಹೋದ್ರೆ ಇಡ್ಲಿ ಸಿಕ್ಕರೆ ಸಾಂಬಾರ್ ಸಿಗೋದಿಲ್ಲ, ಉಪ್ಪಿಟ್ಟು ಸಿಗೋದಿಲ್ಲ, ಅಲ್ಲಿ ಭಟ್ರು ಇದಾರೋ ಇಲ್ಲ ಗೊತ್ತಿಲ್ಲ, ಇಂದಿರಾ ಕ್ಯಾಂಟೀನ್ಗಳು ಎಷ್ಟು ಮುಚ್ಚೋಗಿದೆಯೋ ಗೊತ್ತಿಲ್ಲ, ಇಂಥ ಪರಿಸ್ಥಿತಿ ಇದೆ. ಹಂಗಂತೇಳಿ ಇಂದಿರಾ ಕ್ಯಾಂಟೀನ್ ಇಲ್ವಾ ಅಂತ ಕೇಳಿದ್ರೆ ಇಂದಿರಾ ಕ್ಯಾಂಟೀನ್ ಅವರ ಸರ್ಕಾರ ಲೆಕ್ಕದಲ್ಲಿ 600 ಇದೆ. ಆದ್ರೆ ಇಂದಿರಾ ಕ್ಯಾಂಟೀನ್ ಒಳಗೆ ಏನಾರು ಇದೆಯಾ ಅಂತ ಕೇಳಿದ್ರೆ ಒಳಗಡೆ ಏನೂ ಇಲ್ಲ. ಈ ಸರ್ಕಾರವೂ ಕೂಡ ಹಂಗೆ, ಸರ್ಕಾರ ಇಲ್ವಾ ಅಂತ ಕೇಳಿದ್ರೆ ಸರ್ಕಾರ ಇದೆ. ಸರ್ಕಾರ ಇದ್ದು ಏನಾಗಿದೆ ಅಂತ ಕೇಳಿದ್ರೆ ಅನುದಾನ ಇಲ್ಲ, ಯೋಜನೆಗಳಿಲ್ಲ, ಯಾವ ಕ್ಷೇತ್ರಕ್ಕೂ ಏನನ್ನೂ ಕೂಡ ತಲುಪಲಿಲ್ಲ. ಇಂತಹ ಪರಿಸ್ಥಿತಿ ಈ ಸರ್ಕಾರದ್ದು.